ನಮ್ಮ ಮೀಹೋದ್ರೊಳಗಿಂದ ಹೊರಬರೋದಕ್ಕೆ ಎಷ್ಟೇ ಟ್ರೈ ಮಾಡಿದ್ರು ಅದು ಸಾಧ್ಯವಾಗ್ತಿರೋದಿಲ್ಲ. ಹಾಗೆ ಬರುವಾಗ ನಮ್ಮ ಜೋಹನ್ನ ನಮ್ಮ ಟ್ಯಾನ್ ಮೇಲೆ ನೇತಾಕಿರುತ್ತಾನೆ. ಬೇಗ ನಮ್ಮ ವ್ಯಾನ್ ಜೋಹನ್ ಅಲ್ಲಿಂದ ಕಾಪಾಡುತ್ತಾನೆ. ವ್ಯಾನ್ ನೊಂದಿಗೆ ನಮ್ಮ ಜೋಹನ್ ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಿರುತ್ತಾನೆ. ಆದರೆ ಪಾಪ ಅವನಿಗೆ ಹೇಳೋದಕ್ಕೆ ಆಗ್ತಿರೋದಿಲ್ಲ, ರಕ್ತ ಬೇರೆ ಸುರಿತಿರುತ್ತೆ. ಆದರೂ ಈ ಕಂಡೀಷನ್ ಅಲ್ಲೂ ನೋವಿನಿಂದ ವ್ಯಾನ್ ನೊಂದಿಗೆ ವ್ಯಾನ್ ಅನ್ನ ಬಿಟ್ಟಾಕು, ನೀನು ಬೇಗ ಅಜ್ಜನ ಹತ್ತಿರ ಹೋಗು ಅಂದಾಗ ನಮ್ಮ ವ್ಯಾನ್ಗೆ ತುಂಬಾ ಬೇಜಾರಾಗ್ತಿರುತ್ತೆ, ಈ ಪರಿಸ್ಥಿತಿಲಿ ಹೇಗೆ ಬಿಟ್ಟೋಗೋದು ಅಂತ. ಹಾಗೆ ಮನಸ್ಸಿಲ್ಲದೆ ಜೋಹನ್ ನೊಂದಿಗೆ ನಾನು ಬೇಗ ಬರ್ತೇನೆಂದು ಹೇಳಿ ಅಜ್ಜಮ್ಮನ ಹತ್ತಿರ ಬರ್ತಾನೆ. ನಮ್ಮ ಅಜ್ಜಮ್ಮ ಉಸಿರಿಗೋಸ್ಕರ ಪಾಪ ಹೋರಾಡ್ತಿರುತ್ತಾರೆ. ಅವರ ಪಕ್ಕ ನಮ್ಮ ಯೋಂಗ್ ಕೂತು ಅಳ್ತಿರುತ್ತಾಳೆ. ಅಜ್ಜಿ ಎದ್ದೇಳಿ, ದಯವಿಟ್ಟು ಎದ್ದೇಳಿ ಅಂತ ಅಳ್ತಿರುತ್ತಾಳೆ. ಹಾಗೆ ನಮ್ಮ ಅಜ್ಜಮ್ಮ ವ್ಯಾನ್ ನೊಂದಿಗೆ, ವ್ಯಾನ್ ನೀನ್ ಯಾಕೆ ಈಗ ಇಲ್ಲಿಗೆ ಬಂದಿದ್ದು, ನೀನು ಮೀಹೋ ಪಕ್ಕದಲ್ಲಿರ್ಬೇಕು, ಅವಳ ಹತ್ತಿರ ಹೋಗು ಅಂದಾಗ ಅಜ್ಜಿ ನೀವವಳನ್ನ ಆಲೋಚಿಸಿ ಟೆನ್ಷನ್ ಆಗ್ಬೇಡಿ, ಅವಳು ಸೇಫ್ ಆಗಿದ್ದಾಳೆ, ನೀವು ಮೊದಲು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ನಿಮ್ಮ ಪರಿಸ್ಥಿತಿ ತುಂಬಾ ಹದಗೆಟ್ಟಿದೆ ಅಂತ ಹೇಳ್ತಿರುವಾಗ ಇನ್ಮುಂದೆ ನನಗೆ ಏನ್ ಕೆಲಸ ಇದೆ ಅಂತ ಹೇಳುವ, ನಾನು ಮಾಡಿ ಮುಗಿಸಬೇಕಾದಂತಹ ಕೆಲಸ ಮಾಡಿ ಮುಗಿಸಿ ಆಯ್ತು, ಈಗ ಸತ್ತೋಗ್ತೇನೆ, ಆದರೆ ನಿಮ್ಮಿಬ್ಬರನ್ನ ಹೀಗೆ ಒಬ್ಬಂಟಿಯಾಗಿ ಬಿಟ್ಟೋಗೋದಕ್ಕೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ತಿರುತ್ತಾರೆ. ಅಜ್ಜಮ್ಮ ಪಾಪ ತುಂಬಾ ನೋವಿನಿಂದ ಹೀಗೆ ಮಾತಾಡ್ತಿರೋದನ್ನ ಕೇಳಿ ಅವರನ್ನ ಹೇಗಾದರೂ ಕಾಪಾಡಬೇಕೆಂದು ಅವರನ್ನ ಮನೆಗೆ ತರ್ತಾರೆ. ಅದೇ ಸಮಯ ಈ ಕಡೆ ನಮ್ಮ ಮೀಹೋ ವ್ಯಾನ್ ಹಾಕಿದಂತಹ ವೃತ್ತ ಹೊಡೆದಾಕಿ ಹಾಗೆ ಹೊರಗೆ ನಡೆದುಕೊಂಡು ಬರ್ತಿರುವಾಗ ನಮ್ಮ ವಾಂಗ್ ಜಾಂಗ್ ಅವಳ ಮುಂದೆ ಬಂದು ನಿಲ್ತಾಳೆ. ವಾಂಗ್ ಜಾಂಗ್ ಪುನಃ ಹುಟ್ಟಿ ಬಂದಿರೋದಿಲ್ಲ, ವಾಂಗ್ ಜಾಂಗ್ ನ ಆತ್ಮದೊಂದಿಗೆ ನಮ್ಮ ಮೀಹೋ ಮಾತಾಡ್ತಿರೋದು. ಅದೇ ಸಮಯ ನಮ್ಮ ಅಜ್ಜಮ್ಮ ವ್ಯಾನ್ ಒಂದಿಗೆ ಒಂದು ಇಲ್ಯೂಷನ್ ಮುಖಾಂತರ ಮಾತಾಡ್ತಿರ್ತಾರೆ. ಒಂದೇ ಸಮಯ ನಮ್ಮ ಮೀಹೋ ವ್ಯಾಂಗ್ ಜಾಂಗ್ ನೊಂದಿಗೆ ಮತ್ತೆ ಈ ಕಡೆ ನಮ್ಮ ವ್ಯಾನ್ ಅಜ್ಜಮ್ಮನೊಂದಿಗೆ ಮಾತಾಡ್ತಿರೋದು ಒಂದೇ ಒಂದು ವಿಷಯದ ಕುರಿತು. ಅದೇನೆಂದರೆ ನಮ್ಮ ಮೀಹೋಗೆ ಇಲ್ಲಿ ತನಕ ಯಾಕೆ ಅವಳ ಪವರ್ ಇನ್ನೂ ಬಂದಿಲ್ಲ ಅಂತ ನೋಡಿದ್ರೆ ಅವಳೊಳಗಿರುವಂತಹ ಆ ಕ್ರಿಸ್ಟಲ್ ನ ಉಪಯೋಗಿಸಿ ಆ ಕೆಟ್ಟ ಶಕ್ತಿಗಳನ್ನ ನಿರಂತರವಾಗಿ ತಡೆಯೋದಕ್ಕೆ ಇವಳಿಂದ ಆಗೋದು. ಆದರೆ ಅದರಲ್ಲೊಂದು ಸಣ್ಣ ಪ್ರಾಬ್ಲಮ್ ಇರುತ್ತೆ. ಏನೆಂದರೆ ಇಂದಿನ ಜನ್ಮದಲ್ಲಿ ನಮ್ಮ ಹೀರೋಯಿನ್ ಎದೆಗೆ ವ್ಯಾನ್ ಗೊತ್ತಿಲ್ಲದೆ ಚುಚ್ಚಿರುತ್ತಾನಲ್ವಾ, ಹಾಗೆ ಚುಚ್ಚಿದಾಗ ಅದರೊಳಗಿರುವಂತಹ ಆ ಕ್ರಿಸ್ಟಲ್ ಹೊಡೆದೋಗಿರುತ್ತೆ. ಅದು ಹೊಡೆದೋಗಿದ್ದಲ್ಲದೆ ಅದರ ಒಂದು ಪೀಸ್ ನಮ್ಮ ವ್ಯಾನ್ ನ ದೇಹದೊಳಗೆ ಸೇರಿರುತ್ತೆ. ಇದೇ ಕಾರಣದಿಂದ ನಮ್ಮ ವ್ಯಾನ್ ಒಳಗೆ ಸ್ವಲ್ಪ ಒಳ್ಳೆ ಪವರ್ ಇರೋದು. ಇದರಿಂದ ನಮ್ಮ ವ್ಯಾನ್ ಟ್ಯಾನ್ ಗಿಂತ ಸ್ವಲ್ಪ ಬೇಕಾಗಿರೋದು. ಅದಲ್ಲದೆ ಈಗ ಈ ಡಿಮನ್ಸ್ ಗಳನ್ನ ತಡೆದು ನಿಲ್ಲಿಸುವಂತಹ ಆ ಮಂತ್ರಗಳನ್ನ ನಮ್ಮ ಮೀಹೋ ಹಾಕಬೇಕೆಂದರೆ ಅವಳೊಳಗಿರುವಂತಹ ಆ ಕ್ರಿಸ್ಟಲ್ ಪುನಃ ಒಂದಾಗಬೇಕು. ನಮ್ಮ ವ್ಯಾನ್ ಒಳಗಿರುವಂತಹ ಆ ಕ್ರಿಸ್ಟಲ್ ಪೀಸ್ ಪುನಃ ಮೀಹೋ ಒಳಗೆ ಬರಬೇಕು. ಈ ವಿಷಯದ ಕುರಿತು ನಮ್ಮ ಅಜ್ಜಮ್ಮ ವ್ಯಾನ್ ಒಂದಿಗೆ ಹೇಳಿದಾಗ ಸರಿ ಓಕೆ ಅಜ್ಜಮ್ಮ, ನನ್ನೊಳಗಿರುವಂತಹ ಆ ಕ್ರಿಸ್ಟಲ್ ಪೀಸ್ ನ ನಾನು ಅವಳಿಗೆ ಕೊಡ್ತೇನೆ ಅಂದಾಗ, ಆದರೆ ವ್ಯಾನ್ ಇದರಲ್ಲೊಂದು ದೊಡ್ಡ ಪ್ರಾಬ್ಲಮ್ ಇದೆ. ಮೀಹೋ ಆ ಮಂತ್ರಗಳನ್ನ ಹಾಕಿದ ನಂತರ ಆ ಕೆಟ್ಟ ಶಕ್ತಿಗಳೊಂದಿಗೆ ನೀನು ಸರ್ವನಾಶ ಆಗ್ತೀಯ ಅಂದಾಗ ನಮ್ಮ ವ್ಯಾನ್ಗೆ ಒಂಥರ ಬೇಜಾರಾಗ್ತಿರುತ್ತೆ. ಯಾಕೆಂದರೆ ಮೀಹೋನ ಬಿಟ್ಟು ಹೋಗ್ತಿರೋದ್ರಿಂದ. ಆದರೂ ಬಾಕಿ ಇರುವಂತಹ ಆ ದುಷ್ಟ ಶಕ್ತಿಗಳು ಸರ್ವನಾಶ ಆಗಬೇಕೆಂದು ಡಿಸೈಡ್ ಮಾಡಿ ನಾನಿದನ್ನ ಮಾಡ್ತೇನೆ, ಅದಲ್ಲದೆ ನಾನು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತೇನೆ ಅಂತ ತುಂಬಾ ಬೇಜಾರಿಂದ ಹೇಳ್ತಿರುತ್ತಾನೆ. ಅದೇ ಸಮಯ ಪಾಪ ನಮ್ಮ ಅಜ್ಜಮ್ಮ ಸತ್ತೋಗ್ತಾರೆ, ಅವರ ಆತ್ಮ ಸಹ ಮರೆಯಾಗುತ್ತೆ. ತಕ್ಷಣ ನಮ್ಮ ವ್ಯಾನ್ ಇಲ್ಯೂಷನ್ ಇಂದ ಹೊರಗೆ ಬಂದು ನಮ್ಮ ಅಜ್ಜಮ್ಮನ ನೋಡಿ ತುಂಬಾ ಬೇಜಾರಿಂದ ಅಳ್ತಿರುತ್ತಾನೆ. ಅದಲ್ಲದೆ ಆ ಕ್ರಿಸ್ಟಲ್ ನ ಒಂದು ಪೀಸ್ ನಮ್ಮ ವ್ಯಾನ್ ಹತ್ತಿರ ಇರೋದರಿಂದ ಅವರಿಬ್ಬರು ಒಟ್ಟಿಗೆ ಇರುವಂತಹ ಸಂದರ್ಭದಲ್ಲಿ ಆ ಕ್ರಿಸ್ಟಲ್ ತನ್ನ ಪೂರ್ಣ ರೂಪಕ್ಕೆ ಬಂದು ಅದರೊಳಗಿರುವಂತಹ ಪವರ್ ಹೊರಗೆ ಬಂದಿರೋದು. ನಮ್ಮ ಅಜ್ಜಮ್ಮ ಹೇಳಿದ್ದನ್ನೇ ವಾಂಗ್ ಜಾಂಗ್ ನಮ್ಮ ಮೀಹೋ ಹತ್ತಿರ ಹೇಳಿರೋದು. ವ್ಯಾನ್ ನ ಮಾತ್ರ ಬಿಟ್ಟು ಬಾಕಿ ಇರುವಂತಹ ಆ ಡಿಮನ್ಸ್ ನ ನನ್ನಿಂದ ಸರ್ವನಾಶ ಮಾಡೋದಕ್ಕಾಗುತ್ತಾ ಅಂತ ಕೇಳಿದಾಗ ಆಗಲ್ಲ ಅಂತ ಹೇಳೋದಕ್ಕಾಗಲ್ಲ.
ಅದ್ರಲ್ಲಿ ಸ್ವಲ್ಪ ರಿಸ್ಕ್ ಇದೆ. ವ್ಯಾನ್ ದೇಹದೊಳಗಿರುವಂತಹ ಆ ಕ್ರಿಸ್ಟಲ್ ನೀನು ಹಾಗೆ ಬಿಟ್ಟು ಆ ಮಂತ್ರಗಳನ್ನ ನೀನು ಎಬ್ಬಿಸಬಹುದು. ನಿನ್ನೊಳಗಿರುವಂತಹ ಆ ಕ್ರಿಸ್ಟಲ್ ಪೂರ್ಣ ರೂಪಕ್ಕೆ ಬರದೆ ನೀನ್ ಅದನ್ನ ಮಾಡಿದ್ರೆ ನಿನ್ನ ಉಸಿರಿಗೆ ಅಪಾಯ ಉಂಟಾಗುತ್ತೆ ಅಂದಾಗ ಪರವಾಗಿಲ್ಲ, ನಾನ್ ಹಾಗೆ ಮಾಡಿದರೆ ನನ್ನ ವ್ಯಾನ್ ಜೀವಂತವಾಗಿರುತ್ತಾನಲ್ವಾ, ಅದು ನನಗೆ ಸಾಕು ಅಂತ ನಮ್ಮ ಮೀಹೋ ಅವಳೊಂದಿಗೆ ಹೇಳ್ತಿರುವಾಗ ನಮ್ಮ ವ್ಯಾಂಗ್ ಜಾಂಗ್ ಆ ಜಾಗದಿಂದ ಮರೆಯಾಗ್ತಾಳೆ. ಹಾಗೆ ಸೀನ್ ಕಟ್ಟಾಗಿ ಮಾರನೇ ದಿನ ಈ ಜೇಜೋ ISLAND ಅಲ್ಲಿ ಆ ಕೆಟ್ಟ ಶಕ್ತಿಗಳ ಅಟ್ಟಹಾಸ ಜೋರಾಗಿರುತ್ತೆ. ಆ ಡೀಮನ್ಸ್ ಗಳನ್ನ ನಮ್ಮ ಟ್ಯಾನ್ ಕಂಟ್ರೋಲ್ ಮಾಡ್ತಿರುತ್ತಾನೆ. ಹಾಗಿರುವಾಗ ಈ ಕಡೆ ನಮ್ಮ ಯುಂಗ್ ನ ತೋರಿಸುತ್ತಾರೆ. ಯುಂಗ್ ಹಾಗೆ ಅಜ್ಜಮ್ಮ ಸತ್ತಿದ್ದನ್ನ ಆಲೋಚಿಸಿ ಅಳ್ತಿರುವಾಗ ನಮ್ಮ ವ್ಯಾನ್ ಆ ಕಡೆಯಿಂದ ಹೋಗ್ತಿರುವಾಗ ಇದೆಲ್ಲ ನನ್ನ ತಪ್ಪಿಂದ ಆಗಿದ್ದು, ಅಜ್ಜಮ್ಮನ ಸಾವಿಗೆ ನಾನೇ ಕಾರಣ, ಅವರನ್ನ ನಂಬಿಸಿ ಮೋಸ ಮಾಡ್ದೆ, ಇದರಿಂದ ನಾನು ಜೀವಂತವಾಗಿರೋದಕ್ಕೆ ಲಾಯಕ್ಕಿಲ್ಲ, ನಾನೀಗ ಸಾಯಬೇಕು, ದಯವಿಟ್ಟು ನನ್ನ ಕೊಂದಾಕಿ ಅಂತ ಲೂಸ್ ನ ಹಾಗೆ ಹೇಳ್ತಿರುವಾಗ ನಮ್ಮ ವ್ಯಾನ್ ಅವಳೊಂದಿಗೆ ಇಲ್ಲಿ ನೋಡು, ನೀನು ಎಷ್ಟೇ ದೊಡ್ಡ ದ್ರೋಹ ಅಜ್ಜಮ್ಮನಿಗೆ ಮಾಡಿದ್ರು ಅವರು ನೀನ್ ಯಾವಾಗಲೂ ಚೆನ್ನಾಗಿರಬೇಕೆಂದು ಬಯಸಿದ್ದರು, ಇದರಿಂದ ಅವರು ಆಸೆ ಪಟ್ಟ ಹಾಗೆ ನೀನು ಚೆನ್ನಾಗಿರಬೇಕು, ಅದರಿಂದ ನೀನು ಸಾಯುವಂತಹ ನಿರ್ಧಾರ ಇಲ್ಲೇ ಬಿಟ್ಟಾಕು, ನೀನು ಇನ್ಮುಂದೆ ಚೆನ್ನಾಗಿ ಬದುಕು ಅಂತ ಹೇಳಿ ನಮ್ಮ ವ್ಯಾನ್ ಅಲ್ಲಿಂದ ಹೋಗ್ತಾನೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ಮೀಹೋನ ತೋರಿಸುತ್ತಾರೆ. ಮೀಹೋ ನಮ್ಮ ವ್ಯಾನ್ ಹುಡುಕಿಕೊಂಡು ಬರ್ತಿರ್ತಾಳೆ. ಹಾಗೆ ಬರ್ತಿರುವಾಗ ಇಡೀ ISLAND ಚೇಂಜ್ ಆಗಿರೋದನ್ನ ಕಂಡು ತುಂಬಾ ಶಾಕ್ ಆಗ್ತಾಳೆ. ಯಾಕೆಂದರೆ ಈ ISLAND ಅಲ್ಲಿ ಬಂಧಿಸಿದ್ದಂತಹ ಆ ಎಲ್ಲಾ ಕೆಟ್ಟ ಶಕ್ತಿಗಳು ಈಗ ಹೊರ ಬಂದಿರುತ್ತಲ್ವಾ, ಅದರಿಂದ ಈ ISLAND ಹೀಗೆ ಚೇಂಜ್ ಆಗಿರೋದು, ಹಿಂದಿನ ಜನ್ಮದಲ್ಲಿ ಇದ್ದ ಹಾಗೆ ಈಗ ಚೇಂಜ್ ಆಗಿರುತ್ತೆ. ಹಾಗೆ ಸೀನ್ ಕಟ್ ಆಗಿ ಈ ಕಡೆ ನಮ್ಮ ಜೋಹನ ತೋರಿಸುತ್ತಾರೆ. ಪಾಪ ನಮ್ಮ ಜೋಹನ್ ತನ್ನ ಉಸಿರನ್ನ ಕೈಯಲ್ಲಿ ಹಿಡಿದುಕೊಂಡು ತುಂಬಾ ಕ್ರಿಟಿಕಲ್ ಸ್ಟೇಜ್ ಅಲ್ಲಿ ಇರುತ್ತಾನೆ. ಈ ಪರಿಸ್ಥಿತಿಯಲ್ಲಿ ನಮ್ಮ ಅಂಕಲ್ ಅವನನ್ನ ಕೈ ಬಿಡದೆ ನೋಡಿಕೊಳ್ತಿರುತ್ತಾರೆ. ಅದಲ್ಲದೆ ಅವರ ಕೈಯಲ್ಲಿರುವಂತಹ ಪುಣ್ಯ ನೀರನ್ನ ಬುಲೆಟ್ ಗೆ ಹಾಕ್ತಿರುತ್ತಾರೆ. ಯಾಕೆಂದ್ರೆ ಆ ಕೆಟ್ಟ ಶಕ್ತಿ ಯಾವಾಗ ಬೇಕಿದ್ದರೂ ಇವರ ಹತ್ತಿರ ಬರಬಹುದಲ್ವಾ, ಆ ಡೀಮನ್ಸ್ ಗಳನ್ನ ಎದುರಾಕೋದಕ್ಕೆ ಈ ತರಹದ ಬುಲೆಟ್ ಇಂದ ಮಾತ್ರ ಸಾಧ್ಯ. ಹಾಗೆ ಅದನ್ನ ಸೆಟ್ ಮಾಡಿದ ನಂತರ ಜೋಹನ್ ಹತ್ತಿರ ಬಂದು ಅವನಿಗೋಸ್ಕರ ಪ್ರೇಯರ್ ಮಾಡ್ತಿರುತ್ತಾರೆ. ಜೋಹನ ಬೇಗ ಕಾಪಾಡುವಂತ ದೇವರೊಂದಿಗೆ ಪ್ರೇಯರ್ ಮಾಡ್ತಿರುವಾಗ ಈ ಕಡೆ ನಮ್ಮ ಮೀಹೋ ವ್ಯಾನ್ ಹುಡ್ಕೊಂಡು ಬರ್ತಿರುವಾಗ ದಿಢೀರನೆ ಆ ಡೀಮನ್ಸ್ ಅವಳನ್ನ ಸುತ್ತುವರಿತಾರೆ. ಪಾಪ ಆ ಡೀಮನ್ಸ್ ನ ಹೇಗೆ ತಡೆಯೋದು ಅಂತ ಗೊತ್ತಿಲ್ಲದೆ ಹೆದರಿ ನಿಂತಿರುವಾಗ ಆ ಡೀಮನ್ಸ್ ಅವಳನ್ನ ಅಟ್ಯಾಕ್ ಮಾಡೋದಕ್ಕೆ ಪಕ್ಕ ಬರ್ತಿರುವಾಗ ಯಾರೋ ಒಬ್ಬ ವ್ಯಕ್ತಿ ಬಂದು ಆ ಡೀಮನ್ಸ್ ನ ಕೈಯಿಂದ ನಮ್ಮ ಮೀಹೋನ ಕಾಪಾಡ್ತಾರೆ. ಯಾರಪ್ಪ ಬಂದಿದ್ದು ಅಂತ ನೋಡಿದ್ರೆ ಅದು ನಮ್ಮ ಅಂಕಲ್. ಅಂಕಲ್ ಸ್ವಲ್ಪ ಸಮಯದ ಹಿಂದೆ ತಾನೇ ಆ ಬುಲೆಟ್ ಗೆ ಆ ನೀರನ್ನು ತುಂಬಿಸಿದ್ದು. ಈಗ ಅದನ್ನ ಉಪಯೋಗಿಸಿ ಆ ಡೀಮನ್ಸ್ ಗಳನ್ನ ಅಟ್ಯಾಕ್ ಮಾಡ್ತಿರುತ್ತಾರೆ. ಅದಲ್ಲದೆ ನಮ್ಮ ಹೀರೋಯಿನ್ಗೆ ಒಂದು ಗನ್ನ ಕೊಡ್ತಾರೆ. ಕೊಟ್ಟ ತಕ್ಷಣ ಈಗ ನಾನ್ ನಿಮ್ಮನ್ನ ನಂಬ್ತೇನೆ ಅಂಕಲ್ ಅಂತ ಹೇಳಿ ಅವರಿಬ್ಬರು ಸೇರಿ ಅಲ್ಲಿದ್ದಂತಹ ಆ ಡೀಮನ್ಸ್ ನ ತಾರ ಮಾರ ಶೂಟ್ ಮಾಡ್ತಿರುತ್ತಾರೆ. ಇವರು ಎಷ್ಟೇ ಡೀಮನ್ಸ್ ಗಳನ್ನ ಶೂಟ್ ಮಾಡಿ ಕೊಂದಾಕಿದ್ರು ಆ ಡೀಮನ್ಸ್ ಗಳು ಪುನಃ ಬರ್ತಿರುತ್ತೆ. ಯಾಕೆ ಅಂತ ನೋಡಿದ್ರೆ ನಮ್ಮ ಟ್ಯಾನ್ ಅವುಗಳನ್ನ ಕಂಟ್ರೋಲ್ ಮಾಡ್ತಿರೋದು. ಇವರಿಬ್ಬರನ್ನ ಹೇಗಾದ್ರೂ ಕೊಲ್ಲಬೇಕೆಂದು ಆ ಡೀಮನ್ಸ್ ಗಳನ್ನ ಹೀಗೆ ಕಳಿಸ್ತಿರೋದು. ಹಾಗೆ ನಮ್ಮ ಮೀಹೋ ಬಾಯಿ ಮುಚ್ಚಿ ಸುಮ್ಮನೆ ಶೂಟ್ ಮಾಡದೆ ಹಿಂದಿನ ಜನ್ಮದಲ್ಲಿ ನಾನಿನ್ನ ಹೇಗೆ ನರಕದಲ್ಲಿ ಬಂಧಿಸಿಟ್ಟೆ ಅದೇ ತರ ಈ ಜನ್ಮದಲ್ಲಿ ಮಾಡ್ತೇನೆ ಅಂದಾಗ ನಮ್ಮ ಟ್ಯಾನ್ಗೆ ಕೋಪ ಬರುತ್ತೆ. ಅದರಿಂದ ಟ್ಯಾನ್ ಪವರ್ ಹೊರ ಬರುತ್ತೆ. ಅಲ್ಲಿದ್ದಂತಹ ಡೀಮನ್ಸ್ ಎಲ್ಲ ಹಾರೋಗ್ತಿರುತ್ತೆ. ಇದರಿಂದ ನಮ್ಮ ಹೀರೋಯಿನ್ ಕತೆ ಮುಗೀತು ಅಂತ ನಾವು ಟೆನ್ಷನ್ ಇಂದ ನೋಡ್ತಿರುವಾಗ ಅವಳ ಸುತ್ತ ಒಂದು ವೃತ್ತ ಹಾಕಿರುತ್ತಾರೆ. ಅದು ಯಾರು ಮಾಡಿದ್ದೆಂದು ನಾನು ಹೇಳಬೇಕಾಗಿಲ್ವಲ್ಲ, ನೀವೇ ಗೆಸ್ ಮಾಡಿರ್ತೀರಲ್ವಾ ಅದು ವ್ಯಾನ್ ಅಂತ. ಹೇಗೋ ಅವರಿರುವಂತಹ ಜಾಗ ಕಂಡು ಹಿಡಿದು ಅಲ್ಲಿಗೆ ಬಂದಿರ್ತಾನೆ. ಹಾಗೆ ಅವರಿಬ್ಬರು ಪರಸ್ಪರ ನೋಡ್ತಿರುವಾಗ ನಮ್ಮ ಮೀಹೋ ವ್ಯಾನ್ ಒಂದಿಗೆ, ವ್ಯಾನ್ ನಾನು ಈ ಮಂತ್ರಗಳನ್ನ ಹಾಕುವ ತನಕ ಆ ಡಿಮನ್ಸ್ ಗಳಿಂದ ನೀನನ್ನ ರಕ್ಷಿಸಬೇಕು ಅಂದಾಗ ನಮ್ಮ ವ್ಯಾನ್ ಓಕೆ ಅಂತ ಹೇಳಿ ನಮ್ಮ ಟ್ಯಾನ್ ಒಂದಿಗೆ ಫೈಟ್ ಮಾಡೋದಕ್ಕೆ ರೆಡಿ ಆಗ್ತಾನೆ. ಸೀಸನ್ ಒಂದು ಮತ್ತೆ ಸೆಕೆಂಡ್ ಅಲ್ಲಿ ಈ ತರಹದ ಫೈಟ್ ಸೀನೇ ಬಂದಿರೋದಿಲ್ಲ, ಅಷ್ಟು ಸೂಪರ್ ಆಗಿರುತ್ತೆ. ನಮ್ಮ ಟ್ಯಾನ್ ಈ ಫೈಟ್ ಅಲ್ಲಿ ತನ್ನೊಂದಿಗಿರುವಂತಹ ಎಲ್ಲಾ ಡಿಮನ್ಸ್ ನ ಕಣಕ್ಕಿಳಿಸುತ್ತಾನೆ. ಅವುಗಳನ್ನ ಎದುರಾಕಿ ಒಂದು ಕಡೆ ನಮ್ಮ ಅಂಕಲ್ ಮತ್ತೆ ಮೀಹೋ ಗನ್ ಶೂಟ್ ಮಾಡ್ತಿರುತ್ತಾರೆ. ಈ ಕಡೆ ನಮ್ಮ ವ್ಯಾನ್ ತನ್ನ ಕತ್ತಿ ಉಪಯೋಗಿಸಿ ಆ ಡಿಮನ್ಸ್ ಗಳನ್ನ ಕಚಕ್ ಕಚಕ್ ಅಂತ ಕಟ್ ಮಾಡಿ ಬಿಸಾಕ್ತಿರುತ್ತಾನೆ. ತುಂಬಾ ರಿಲ್ಯಾಕ್ಸ್ ಆಗಿ ಫೈಟ್ ನಡೀತಿದ್ಯಾ ಅಂತ ನಾವು ನೋಡ್ತಿರುವಾಗ ಒಂದು ಡೀಮನ್ ನಮ್ಮ ಮೀಹೋನ ಅಟ್ಯಾಕ್ ಮಾಡುತ್ತೆ. ಪಾಪ ಹಾರಿ ಬಂದು ಬೀಳ್ತಾಳೆ. ಇದನ್ನ ನೋಡಿ ನಮ್ಮ ವ್ಯಾನ್ ಶಾಕ್ ಆಗಿ ನಿಂತಿರುವಾಗ ನಮ್ಮ ಟ್ಯಾನ್ ಬಂದು ಕಚಕ್ ಅಂತ ಅವನ ಹೊಟ್ಟೆಗೆ ಜೋರಾಗಿ ಚುಚ್ಚುತ್ತಾನೆ. ಇದರಿಂದ ನಮ್ಮ ವ್ಯಾನ್ ತುಂಬಾ ವೀಕ್ ಆಗ್ತಾನೆ. ನಮ್ಮ ಮೀಹೋನ ಈಗ ರಕ್ಷಿಸೋದಕ್ಕೆ ಯಾರಿಲ್ಲ. ಹಾಗೆ ಆ ಡೀಮನ್ ಅವಳ ಹತ್ರ ಬರ್ತಿರುವಾಗ ನಮ್ಮ ಜೋಹನ್ ಮಾಸ್ ಆಗಿ ಎಂಟ್ರಿ ಕೊಡ್ತಾನೆ. ನಿಜ ಹೇಳಿ ಜೋಹನ್ ಈಗ ಬರ್ತಾನೆ ಅಂತ ನೀವ್ ಯಾರು ಅಂದುಕೊಂಡಿಲ್ಲ ತಾನೆ, ನನಗ್ ಗೊತ್ತು ಇಲ್ಲ ಅಂತ. ಇದನ್ನ ನೋಡುವಾಗ ಗೂಸ್ ಬಂಪ್ಸ್ ಹೆಚ್ಚಾಗುತ್ತೆ. ಹಾಗೆ ನಮ್ಮ ಜೋಹನ್ ಈ ಸ್ಪಾಟ್ ಗೆ ಹೇಗೆ ಬಂದಿದ್ದು ಅಂತ ನಮಗೆ ಈಗ ತೋರಿಸುತ್ತಾರೆ. ಜೋಹನ್ ತುಂಬಾ ಕ್ರಿಟಿಕಲ್ ಸ್ಟೇಜ್ ಅಲ್ಲಿ ಇರುತ್ತಾನಲ್ವಾ, ಸ್ವಲ್ಪ ಸಮಯದೊಳಗೆ ದಿಢೀರನೆ ಎದ್ದು ಕೂರ್ತಾನೆ. ಕಿವಿಗೆ ಹಾಕಿದಂತಹ ಆವಾಲೆ ಬಿಚ್ಚಿದಾಗ ಅವನೊಳಗಿರುವಂತಹ ಪವರ್ ಹೆಚ್ಚಾಗುತ್ತೆ. ಆಗ ಅವನೊಳಗಿರುವಂತಹ ಆ ಪವರ್ ಹೊರಬರೋದಕ್ಕೆ ಶುರು ಆಗುತ್ತೆ. ನಂತರ ಬೇಗ ಈ ಸ್ಪಾಟ್ ಗೆ ಮಾಸ್ ಎಂಟ್ರಿ ಕೊಟ್ಟಿರೋದು. ನಮ್ಮ ಟ್ಯಾನ್ ಸಹ ಶಾಕ್ ಆಗಿ ಜೋಹನ್ ನೋಡ್ತಿರ್ತಾನೆ, ನೀನ್ ಇನ್ನೂ ಸತ್ತಿಲ್ವಾ ಅಂತ. ನಮ್ಮ ಜೋಹನ್ಗೆ ಕೊಡುವಂತಹ ಐಪು ನೋಡಿದ್ರೆ ಈ ಡ್ರಾಮಾದ ಹೀರೋ ಇವನಾಗಿರುತ್ತಾ ಅಂತ ನಮಗನಿಸುತ್ತೆ. ಹಾಗೆ ನಮ್ಮ ಹೀರೋಯಿನ್ ಅವನ ಹತ್ರ ಬಂದು, ಹೇಗಿದ್ಯಾ ಜೋಹನ್, ಓಕೆ ತಾನೆ? ಇಲ್ಲಿ ನೋಡು ಜೋಹನ್, ಆ ಡೀಮನ್ಸ್ ಗಳನ್ನ ತಡೆಗಟ್ಟೋದಕ್ಕೆ ನಾನು ಆ ಮಂತ್ರಗಳನ್ನ ಹಾಕಲೇಬೇಕು. ಅಲ್ಲಿ ತನಕ ಅವುಗಳನ್ನ ನನ್ನ ಹತ್ತಿರ ಬರದ ಹಾಗೆ ನೀನು ನೋಡ್ಕೋಬೇಕಾಯ್ತಾ, ಜೊತೆಗೆ ನೀನು ಸೇಫ್ ಆಗಿರುವಂತ ಹೇಳ್ತಿರುವಾಗ ನಮ್ಮ ಜೋಹನ್ ಓಕೆ ಅಂತ ಹೇಳಿ ಆ ಡೀಮನ್ಸ್ ಗಳನ್ನ ಹೊಡೆದು ಹೊಡೆದು ಹಾರಿಸುತ್ತಿರುತ್ತಾನೆ. ದೀಪಾವಳಿಗೆ ಪಟಾಕಿ ಸಿಡಿದ ಹಾಗೆ ಆ ಡೀಮನ್ಸ್ ಗಳು ಸಿಡಿಯುತ್ತಿರುತ್ತೆ. ಅದೇ ಸಮಯ ನಮ್ಮ ಮೀಹೋ ಆ ಮಂತ್ರಗಳನ್ನ ಹಾಕೋದಕ್ಕೆ ಆ ಸ್ಪಾಟ್ ಗೆ ಬರ್ತಾಳೆ. ಹಾಗೆ ನಮ್ಮ ಮೀಹೋ ಆ ಮಂತ್ರಗಳನ್ನ ಹಾಕ್ತಿರುವಾಗ ಅವಳಿಂದ ಅದು ಆಗ್ತಿರೋದಿಲ್ಲ. ಯಾಕೆ ಅಂತ ನೋಡಿದ್ರೆ ಅವಳ ಲೈಫ್ ಅಲ್ಲಿ ನಡೆದಂತಹ ಆ ಮೆಮೊರೀಸ್ ಎಲ್ಲಾ ಕಣ್ಣ ಮುಂದೆ ಬರ್ತಿರುತ್ತೆ. ಅದಲ್ಲದೆ ನಮ್ಮ ವ್ಯಾನ್ ಬಂದು ಅವಳನ್ನ ಕತ್ತಿಯಿಂದ ಚುಚ್ಚಿದೆಲ್ಲ ಆಲೋಚಿಸಿ ಭಯದಿಂದ ಹಾಗೆ ನಿಂತಿರುತ್ತಾಳೆ. ಇದರಿಂದ ಹೆದರಿ ಡೈವರ್ಟ್ ಆಗಿ ಆ ಮಂತ್ರಗಳನ್ನ ಹಾಕೋದಕ್ಕೆ ಆಗ್ತಿರೋದಿಲ್ಲ. ಯಾಕೆ ನನ್ನಿಂದ ಇದನ್ನ ಮಾಡಕ್ಕಾಗ್ತಿಲ್ಲ, ಅದಲ್ಲದೆ ಯಾಕೆ ನಾನು ನನ್ನ ಹಳೆ ಮೆಮೊರೀಸ್ ನ ಆಲೋಚಿಸುತ್ತಿರೋದು ಅಂತ ಒಂಥರ ಬೇಜಾರಿನ ಡೆಸ್ಪಾಗಿ ಕೂತಿರುವಾಗ ನಮ್ಮ ಅಜ್ಜಮ್ಮನ ಆತ್ಮ ಅವಳೊಂದಿಗೆ ಮಾತಾಡುತ್ತೆ. ಇಲ್ಲಿ ನೋಡು ಮೀಹೋ, ನಡೆದು ಹೋದಂತಹ ವಿಷಯಗಳೆಲ್ಲ ನಡೆದೋಯ್ತು, ನೀನ್ ಅದನ್ನ ಆಲೋಚಿಸಿ ಸುಮ್ಮನಾದ್ರೂ ಟೆನ್ಷನ್ ಆಗ್ಬೇಡ, ಅದನ್ನ ಆಲೋಚಿಸಿ ಟೈಮ್ ನ ವೇಸ್ಟ್ ಮಾಡದೆ ಬೇಗ ಮಾಡಿ ಮುಗಿಸಬೇಕಾದಂತಹ ಕೆಲಸ ಮಾಡು ಅಂತ ಹೇಳ್ತಿರುವಾಗ ನಮ್ಮ ಮೀಹೋ ಓಕೆ ಅಂತ ಹೇಳ್ತಾಳೆ. ಹಾಗೆ ನಮ್ಮ ಅಜ್ಜಮ್ಮ ಅಲ್ಲಿಂದ ಮರಿ ಆಗ್ತಾರೆ. ಬೇಗ ನಮ್ಮ ಅಜ್ಜಮ್ಮ ಹೇಳಿದ್ದನ್ನ ಮೈಂಡಲ್ಲಿ ಇಟ್ಕೊಂಡು ಆ ಮಂತ್ರಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತಿರ್ತಾಳೆ. ಈ ಕಡೆ ಫೈಟ್ ತುಂಬಾ ಜೋರಾಗಿ ನಡೀತಿರುತ್ತೆ. ನಮ್ಮ ವ್ಯಾನಿಂದ ಆಗ್ತಿರೋದಿಲ್ಲ, ಪಾಪ ತನ್ನಿಂದ ಆಗದೆ ಹಾಗೆ ವೀಕ್ ಆಗಿ ನಿಂತಿರುವಾಗ ಈ ಕಡೆ ನಮ್ಮ ಜೋಹನ್ ಫೈಟ್ ಮಾಡ್ತಿರುತ್ತಾನೆ. ಇದನ್ನ ನೋಡಿ ನಮ್ಮ ವ್ಯಾನ್ ಜೋಹನ್ ಒಂದಿಗೆ ಸಹಾಯ ಕೇಳ್ತಾನೆ. ಜೋಹನ್ ನಿನ್ನಿಂದ ಒಂದು ನಿಮಿಷ ಟ್ಯಾನ್ ನ ನೋಡೋದಕ್ಕಾಗುತ್ತಾ ಎಂದು ಕೇಳಿದಾಗ ಇದರಲ್ಲೇನಿದೆ ನೋಡಿದ್ರೆ ಆಯ್ತು ಅಂತ ಹೇಳಿ ನಮ್ಮ ಜೋಹನ್ ಟ್ಯಾನ್ ಒಂದಿಗೆ ಫೈಟ್ ಮಾಡ್ತಿರುತ್ತಾನೆ. ನಮ್ಮ ವ್ಯಾನ್ ಎಲ್ಲಿಗೆ ಬಂದಿದ್ದು ಅಂತ ನೋಡಿದ್ರೆ ಮೀಹೋನ ಹತ್ತಿರ ಬರ್ತಿರುತ್ತಾನೆ. ಮೀಹೋನ ನೋಡೋದಕ್ಕೆ ಮೀಹೋ ಆ ಮಂತ್ರಗಳನ್ನ ಹಾಕ್ತಿರ್ತಾಳೆ. ಆದರೆ ಅವಳಿಂದ ಅದಕ್ಕಾಗ್ತಿರೋದಿಲ್ಲ. ಯಾಕೆಂದರೆ ಅವಳೊಳಗಿರುವಂತಹ ಆ ಕ್ರಿಸ್ಟಲ್ ಪೂರ್ಣ ಸ್ಥಿತಿಗೆ ಬಂದಿರೋದಿಲ್ಲ. ಅದರ ಒಂದು ಭಾಗ ನಮ್ಮ ವ್ಯಾನ್ ಹತ್ತಿರ ಇದೆ ಅಲ್ವಾ, ಅದು ಪೂರ್ಣಗೊಂಡರೆ ಮಾತ್ರ ಇವಳಿಂದ ಆ ಮಂತ್ರ ಹಾಕೋಕ್ಕಾಗೋದು. ಈ ವಿಷಯ ನಮ್ಮ ವ್ಯಾನ್ಗೆ ಗೊತ್ತಿರುತ್ತಲ್ವಾ. ಇದರಿಂದ ಅವನ ಹತ್ತಿರ ಇರುವಂತಹ ಆ ಕ್ರಿಸ್ಟಲ್ ನ ಮೀಹೋಗೆ ಒಪ್ಪಿಸೋದಕ್ಕೆ ಪಾಪ ಇವಳ ಹತ್ತಿರ ಬಂದಿರೋದು. ಹಾಗೆ ಕಷ್ಟಪಟ್ಟು ಮೀಹೋ ಹತ್ತಿರ ಬಂದು ಪಾಪ ಬೇಜಾರಿಂದ ಮೀಹೋನ ಹಗ್ ಮಾಡ್ತಾನೆ. ಅವಳಿಗೇನು ಅಂತ ಅರ್ಥ ಆಗ್ತಿರೋದಿಲ್ಲ. ಹಾಗೆ ನಮ್ಮ ವ್ಯಾನ್ ಅವಳ ಕೈ ಹಿಡಿದು ಅವನೊಳಗಿರುವಂತಹ ಆ ಸ್ಟೋನ್ ನ ಹೊರಗೆ ತೆಗೆಯೋದಕ್ಕೆ ನೋಡ್ತಿರುವಾಗ ನಮ್ಮ ಮೀಹೋಗೆ ಈ ವಿಷಯ ಗೊತ್ತಾಗಿ, ವ್ಯಾನ್ ನೀನೇನ್ ಮಾಡ್ತಿರೋದು, ಹೀಗೆ ಮಾಡ್ಬೇಡ ಅಂತ ಎಷ್ಟೇ ಹೇಳಿದ್ರು ವ್ಯಾನ್ ಅವಳ ಮಾತನ್ನ ಕೇಳದೆ ಅವಳ ಕೈ ಉಪಯೋಗಿಸಿ ಅವನೊಳಗಿರುವಂತಹ ಆ ಬಾಕಿ ಕ್ರಿಸ್ಟಲ್ ನ ಹೊರ ತೆಗೆಯುತ್ತಾನೆ. ಹಾಗೆ ಅದು ಅವಳ ದೇಹದೊಳಗೆ ಹೋದ ನಂತರ ಆ ಸ್ಟೋನ್ ಪೂರ್ಣ ಸ್ಥಿತಿಗೆ ಬರುತ್ತೆ. ನಮ್ಮ ಮೀಹೋ ಈಗ ಆ ಮಂತ್ರ ಹಾಕಿದರೆ ಆ ಡೀಮನ್ಸ್ ಗಳೊಂದಿಗೆ ನಮ್ಮ ವ್ಯಾನ್ ಸಹ ಸರ್ವನಾಶ ಆಗ್ತಾನೆ. ಇನ್ ಮುಂದೆ ಒಬ್ಬರನ್ನೊಬ್ಬರು ನೋಡೋದಕ್ಕಾಗಲ್ಲ ಎಂದು ನಮ್ಮ ವ್ಯಾನ್ ತುಂಬಾ ಬೇಜಾರಿಂದ ಅಲ್ಲಿಂದ ಹೋಗ್ತಾನೆ. ಈ ಸೀನ್ ನೋಡಿದ್ರೆ ನಮ್ಮ ಕಣ್ಣಲ್ಲಿ ಸಹ ನೀರ್ ಬರುತ್ತೆ. ಈ ಕಡೆ ನಮ್ಮ ಜೋಹನ್ ತನ್ನ ಕೈಯಲ್ಲಾದಷ್ಟು ಟ್ಯಾನ್ ಒಂದಿಗೆ ಫೈಟ್ ಮಾಡ್ತಿರುತ್ತಾನೆ. ಆದರೆ ಒಂದು ಘಟ್ಟದಲ್ಲಿ ಅವನಿಂದ ಆಗ್ತಿರೋದಿಲ್ಲ. ನಮ್ಮ ಟ್ಯಾನ್ ಜೋಹನ್ ನ ಹೊಡೆದಾಕುತ್ತಾನೆ. ಹಾಗಿರುವಾಗ ನಮ್ಮ ವ್ಯಾನ್ ಆ ಸ್ಪೋರ್ಟ್ಗೆ ಮಾಸ್ ಎಂಟ್ರಿ ಕೊಡ್ತಾನೆ. ತುಂಬಾ ವೈಲೆಂಟ್ ಆಗಿ ಬರ್ತಿರ್ತಾನೆ. ಯಾಕೆಂದರೆ ಅವನೊಳಗಿರುವಂತಹ ಆ ಒಳ್ಳೆ ಶಕ್ತಿ ಈಗ ಇರೋದಿಲ್ಲ ತಾನೆ. ಇದರಿಂದ ಈಗ ಒಂದು ಕೆಟ್ಟ ಶಕ್ತಿಯಾಗಿ ಹೀಗೆ ಬಂದಿರೋದು. ನಮ್ಮ ಟ್ಯಾನ್ ನ ಹಾಗೆ ಈಗ ಇವನಾಗಿರುತ್ತಾನೆ. ಇದನ್ನ ನೋಡಿ ನಮ್ಮ ಟ್ಯಾನ್ ವ್ಯಾನ್ ನ ತನ್ನ ಕಡೆ ಸೆಳೆಯೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ವ್ಯಾನ್, ನಾನೀಗ ಒಪ್ಕೊಳ್ತೇನೆ, ನೀನು ನನ್ನ ವ್ಯಾನ್ ಅಂತ, ಎಷ್ಟು ಸ್ಟ್ರಾಂಗ್ ಆಗಿದ್ಯಾ ಅಂತ ನೋಡು. ಇನ್ ಮುಂದೆ ನಮ್ಮಿಬ್ಬರಿಗೆ ಈ ಲೋಕ ಆಳಬಹುದು. ನಮ್ಮಿಬ್ಬರನ್ನ ಹೀಗೆ ಮಾಡಿದ್ದಕ್ಕೆ ನಾವು ಯಾರೆಂದು ಈ ಜನರಿಗೆ ತೋರಿಸಬೇಕು ಅಂತ ಹೇಳ್ತಿರುವಾಗ ನಮ್ಮ ವ್ಯಾನ್ ಅದಕ್ಕೆ ಒಪ್ಪೋದಿಲ್ಲ. ಹಾಗೆ ಅವನೊಂದಿಗೆ ಇನ್ನು ಸ್ವಲ್ಪ ತರಲ್ಲಿ ಮೀಹೋ ಆ ಮಂತ್ರ ಹಾಕಿ ಮುಗಿಸುತ್ತಾಳೆ. ಅದಾಕಿದ ನಂತರ ನೀನು ಮತ್ತೆ ನಾನು ಈ ಲೋಕದಲ್ಲಿರೋದಿಲ್ಲ, ಇದರಿಂದ ನಾವೇಗೆ ಈ ಲೋಕ ಆಳೋದು ಅಂತ ಹೇಳು. ಹೋಗುವ ಮೊದಲು ನಾನಿನಗೆ ಸರಿಯಾದಂತಹ ಒಂದು ಪಾಠ ಕಲಿಸಿಕೊಡ್ತೇನೆ ಅಂತ ಹೇಳಿ ನಮ್ಮ ವ್ಯಾನ್ ತನ್ನ ಖಡ್ಗವನ್ನ ರೆಡಿ ಮಾಡ್ತಿರುತ್ತಾನೆ. ನಮ್ಮ ಟ್ಯಾನ್ ಸಹ ಅದೇ ತರ ಮಾಡ್ತಾನೆ. ಹಾಗೆ ಅವರಿಬ್ಬರು ಸೇರಿ ಒಂದು ಸೂಪರ್ ಆದಂತಹ ಫೈಟ್ ನ ಮಾಡ್ತಾರೆ. ಹಾಗೆ ಅವರಿಬ್ಬರು ಫೈಟ್ ಮಾಡ್ತಿರುವಾಗ ಈ ಕಡೆ ನಮ್ಮ ಜೋಹನ್ ಆ ಡೀಮನ್ಸ್ ಗಳನ್ನ ಕಷ್ಟಪಟ್ಟು ಕೊಲ್ತಿರ್ತಾನೆ. ನಮ್ಮ ಅಂಕಲ್ ಸಹ ಅವರ ಕೈಯಲ್ಲಿರುವಂತಹ ಆ ಗನ್ ಉಪಯೋಗಿಸಿ ಆ ಡೀಮನ್ಸ್ ಗಳನ್ನ ಶೂಟ್ ಮಾಡ್ತಿರುತ್ತಾರೆ. ಹಾಗೆ ಶೂಟ್ ಮಾಡ್ತಿರುವಾಗ ಬುಲೆಟ್ಸ್ ಎಲ್ಲ ಖಾಲಿ ಆಗುತ್ತೆ. ಇದೇ ತರ ಅವರೆಲ್ಲರೂ ತುಂಬಾ ಕಷ್ಟಪಡ್ತಿರುವಾಗ ಈ ಕಡೆ ನಮ್ಮ ಮೀಹೋ ಪಂಚಭೂತಗಳನ್ನ ಕಂಟ್ರೋಲ್ ಮಾಡಿ ಆ ಮಂತ್ರಗಳನ್ನ ಹಾಕ್ತಿರುತ್ತಾಳೆ. ಪಾಪ ಬೇಜಾರಿಂದ ಹಾಕ್ತಿರುತ್ತಾಳೆ. ಯಾಕೆಂದ್ರೆ ಈ ಮಂತ್ರ ಹಾಕಿದ ನಂತರ ನಮ್ಮ ವ್ಯಾನ್ ಆ ಡೀಮನ್ಸ್ ಗಳೊಂದಿಗೆ ಸರ್ವನಾಶ ಆಗ್ತಾನಲ್ವಾ, ಇದರಿಂದ ಹೀಗೆ ಅಳ್ತಿರೋದು. ಕೊನೆಗೆ ಆ ಪಂಚಭೂತಗಳನ್ನ ಕಂಟ್ರೋಲ್ ಮಾಡಿ ಆ ಮಂತ್ರ ಹಾಕಿ ಮುಗಿಸುವಾಗ ಈ ಕಡೆ ನಮ್ಮ ವ್ಯಾನ್ ಮತ್ತೆ ಟ್ಯಾನ್ ಫೈಟ್ ಮಾಡ್ತಿರುತ್ತಾರಲ್ವಾ, ಹಾಗೆ ನಮ್ಮ ಟ್ಯಾನ್ ವ್ಯಾನ್ ನ ಕತ್ತಿ ಹೊಡೆದಾಕಿ ನಮ್ಮ ವ್ಯಾನ್ ನ ಜೋರಾಗಿ ಚುಚ್ಚುತ್ತಾನೆ. ನಮ್ಮ ವ್ಯಾನ್ ಇಂದ ಆಗ್ತಿರೋದಿಲ್ಲ. ಪಾಪ ನೋವಿಂದ ನರಳುವಾಗ ಕಟ್ಟಾದಂತಹ ಖಡ್ಗದಿಂದ ಟ್ಯಾನ್ ನ ಚುಚ್ಚುತ್ತಾನೆ. ಸ್ಟಾರ್ಟಿಂಗ್ ಇಂದನು ನಾವಿಬ್ರು ಒಟ್ಟಿಗೆ ಬೆಳೆದಿದ್ದು ಟ್ಯಾನ್, ಆದ್ರಿಂದ ಸಾಯುವಾಗಲೂ ನಾವು ಒಟ್ಟಿಗೆ ಸಾಯೋಣ ಅಂತ ಹೇಳ್ತಿರುವಾಗ ನಿಜ ನನಗೆ ತುಂಬಾ ಬೇಜಾರಾಯ್ತು. ಹಾಗಿರುವಾಗ ನಮ್ಮ ಮೀಹೋ ಹಾಕಿದಂತಹ ಆ ಮಂತ್ರ ಕಂಪ್ಲೀಟ್ ಆದ ಕಾರಣ ಇಡೀ ISLAND ಮಿನುಗುತ್ತಿರುತ್ತೆ. ಹಾಗೆ ಅಲ್ಲಿದ್ದಂತಹ ಆ ಡೀಮನ್ಸ್ ಗಳೆಲ್ಲ ಸರ್ವನಾಶ ಆಗ್ತಿರುತ್ತೆ. ಇದರಿಂದ ನಮ್ಮ ಅಂಕಲ್ಗೆ ಮತ್ತೆ ಜೋಹನ್ಗೆ ಏನಾಗಿರೋದಿಲ್ಲ, ಸೇಫ್ ಆಗಿರ್ತಾರೆ. ಹಾಗೆ ಎಲ್ಲಾ ಡೀಮನ್ ಸರ್ವನಾಶ ಆದ ನಂತರ ಕೊನೆಗೆ ನಮ್ಮ ಟ್ಯಾನ್ ಮತ್ತೆ ವ್ಯಾನ್ ಮಾತ್ರ ಬಾಕಿಯಾಗಿರುತ್ತಾರೆ. ಹಾಗೆ ಅವರಿಬ್ಬರು ಮೆಲ್ಲೆ ಮೆಲ್ಲೆ ಕರಗುತ್ತಿರುವಾಗ ನಮ್ಮ ವ್ಯಾನ್ ಹೀರೋಯಿನ್ ಒಂದಿಗಿದ್ದಂತಹ ಆ ಬ್ಯೂಟಿಫುಲ್ ಮೆಮೊರೀಸ್ ನ ಆಲೋಚಿಸುತ್ತಿರುತ್ತಾನೆ. ಯಪ್ಪಾ, ಈ ಸೀಸನ್ ನೋಡೋದಕ್ಕಾಗ್ತಿರೋದಿಲ್ಲ, ಅಷ್ಟು ಬೇಜಾರಾಗ್ತಿರುತ್ತೆ. ಹಿಂದಿನ ಜನ್ಮದಲ್ಲೂ ಪಾಪ ಅವರಿಬ್ಬರು ಒಂದಾಗಿರೋದಿಲ್ಲ, ಅಟ್ಲೀಸ್ಟ್ ಈ ಜನ್ಮದಲ್ಲಾದರೂ ಪಾಪ ಅವರಿಬ್ಬರಿಗೆ ಒಟ್ಟಿಗೆ ಬದುಕೋದಕ್ಕೆ ವಿಧಿ ಇರೋದಿಲ್ಲ ಅಷ್ಟೇ. ಈ ಜೇಜು ISLAND ಅಲ್ಲಿರುವಂತಹ ಆ ಎಲ್ಲ ಕೆಟ್ಟ ಶಕ್ತಿಗಳು ಸರ್ವನಾಶ ಆಗೋಯ್ತು. ಈಗ ಈ ISLAND ಅಲ್ಲಿ ಒಳ್ಳೆ ಶಕ್ತಿ ಮಾತ್ರ ಬಾಕಿ ಇರೋದು. ನಮ್ಮ ಮೀಹೋಗೆ ಸಹಿಸೋದಕ್ಕಾಗ್ತಿರೋದಿಲ್ಲ. ವ್ಯಾನ್ ಸತ್ತೋಗಿದ್ದನ್ನ ಆಲೋಚಿಸಿ ಒಂಥರ ಬೇಜಾರಿಂದ ಅಳ್ತಿರುತ್ತಾಳೆ. ಹೀಗೆ ಇದೆಲ್ಲ ಮುಗಿದ ನಂತರ ಹಾಗೆ ಸೀನ್ಗಟ್ಟಾಗಿ ಸರಿಯಾಗಿ ಒಂದು ವರ್ಷದ ನಂತರ ತೋರಿಸುತ್ತಾರೆ. ಆ ವೈಟ್ ಡ್ರೆಸ್ ಹಾಕಿದಂತಹ ಜನರನ್ನು ತೋರಿಸುತ್ತಾರೆ. ಹಾಗೆ ಈ ವ್ಯಕ್ತಿ ತನ್ನೊಂದಿಗೆ ಇರುವಂತಹ ಜನರೊಂದಿಗೆ ಈ ಎಲ್ಲ ಕಾರ್ಯ ಒಂದು ಪರ್ಪಸ್ ಗಾಗಿ ನಡೀತಿರೋದು, ಯಾಕಾಗಿ ನಡೆದಿದ್ದು ಅಂತ ಈ ವ್ಯಕ್ತಿ ಸರಿಯಾಗಿ ಬಿಡಿಸಿ ಹೇಳ್ತಿರೋದಿಲ್ಲ. ಹಾಗೆ ಸೀನ್ ಕಟ್ಟಾಗಿ ಒಂದು ಫ್ಲಾಶ್ ಬ್ಯಾಕ್ ಸೀನ್ ತೋರಿಸುತ್ತಾರೆ. ನಮ್ಮ ಟ್ಯಾನ್ ನ ಮೊದಲ ಸಲ ಮಣ್ಣಡಿಯಿಂದ ಹೊರಗೆ ತೆಗೆದಾಗ ನಮ್ಮ ಟ್ಯಾನ್ ಯೂಂಗ್ ನ ಕರೆದುಕೊಂಡು ಇವರ ಹತ್ತಿರ ಬಂದಿರುತ್ತಾನಲ್ವಾ, ಹಾಗೆ ಬಂದಾಗ ಅದೇ ಗುಂಪಲ್ಲಿದ್ದಂತಹ ಈ ವ್ಯಕ್ತಿ ನಮ್ಮ ಯೂಂಗ್ ಹತ್ತಿರ ಯಾವಾಗಾದರೂ ಒಂದು ದಿನ ಇಡೀ ಐಲ್ಯಾಂಡೇ ಬೆಳಕಿಂದ ಹೊಳೆಯುತ್ತಿರುತ್ತೆ, ಆ ದಿನನೇನು ಮಾಮ ಅಂತ ಕರೆದುಕೊಂಡು ಬಂದಂತಹ ಆ ವ್ಯಕ್ತಿ ಸತ್ತೋಗಿರ್ತಾನೆ, ಹಾಗೆ ನಡೆಯಬಾರದಲ್ವಾ ಎಂದು ಕೇಳಿದಾಗ ಹೌದು ಹಾಗೆ ನಡೆಯಬಾರದು ಅಂತ ನಮ್ಮ ಯೋಂಗ್ ಅವನೊಂದಿಗೆ ಹೇಳಿದಾಗ ಹಾಗೆ ನಡೆಯದೇ ಇರೋದಕ್ಕೆ ನಮ್ಮಿಂದ ತಡೆಯೋದಕ್ಕಾಗಲ್ಲ, ಆದರೆ ಹಾಗೆ ನಡೆದು ಮುಗಿದ ನಂತರ ನಾನು ಖಂಡಿತ ನಿನ್ನ ಹತ್ತಿರ ಬರ್ತೇನೆ, ಬಂದು ಅವರನ್ನ ಕಾಪಾಡೋದಕ್ಕೆ ನಿನಗೊಂದು ಪವರ್ನ ಕೊಟ್ಟೆ ಕೊಡ್ತೇನೆ ಅಂತ ಆ ವ್ಯಕ್ತಿ ಅವಳೊಂದಿಗೆ ಹೇಳಿರ್ತಾರೆ. ಹಾಗೆ ಸೀನ್ ಕಟ್ ಆಗಿ ಪ್ರೆಸೆಂಟ್ ಅಲ್ಲಿ ಆ ವ್ಯಕ್ತಿ ನೇರವಾಗಿ ಯೋಂಗ್ನ ಹತ್ತಿರ ಬರ್ತಾನೆ. ನಾನವತ್ತು ನಿನ್ನೊಂದಿಗೆ ಹೇಳಿದ್ದೆಲ್ಲ ನೆನಪಿದ್ದೀಯಾ, ಅದಕ್ಕಿರುವಂತಹ ಟೈಮ್ ಬಂದಾಯ್ತು, ನಮಗೀಗ ನಿನ್ನ ಸಹಾಯ ಬೇಕು ಅಂತ ಹೇಳಿ ಅವಳ ಹತ್ತಿರ ಬರ್ತಿರುವಾಗ ಅದು ನನ್ನಿಂದ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಅಲ್ಲಿಂದ ಹೋಗೋದಕ್ಕೆ ಟ್ರೈ ಮಾಡ್ತಿರುವಾಗ ಆ ವ್ಯಕ್ತಿ ತನ್ನ ಪವರ್ನ ಯೂಸ್ ಮಾಡಿ ನಮ್ಮ ಯೋಗ್ನ ತಡೆದು ನಿಲ್ಲಿಸುತ್ತಾನೆ. ಹಾಗೆ ನಮ್ಮ ಯೋಗ್ನ ನೇರವಾಗಿ ಏನೋ ಒಂದು ಪ್ರಯೋಗ ಮಾಡ್ತಿರುತ್ತಾನೆ. ಅದೇನೆಂದು ನಿಜ ನನಗೆ ಗೊತ್ತಾಗ್ತಿಲ್ಲ. ಇದರಿಂದ ಅವಳ ಕಣ್ಣು ಗ್ಲೋ ಆಗ್ತಿರುತ್ತೆ. ಅದೇ ಸಮಯ ಈ ಕಡೆ ನಮ್ಮ ಜೋಹನ ತೋರಿಸುತ್ತಾರೆ. ದಿನನಿತ್ಯದ ಹಾಗೆ ಅವನ ಕೆಲಸ ಮುಂದುವರಿಸುತ್ತಾನೆ. ಹಾಗೆ ಅದನ್ನು ಓಡಿಸುವಾಗ ಆ ಆತ್ಮ ಇವನೊಂದಿಗೆ ಇದು ಕೊನೆಯಲ್ಲ, ಇದು ಬರೀ ಆರಂಭ ಎಂದು ಹೇಳ್ತಿರುತ್ತೆ. ಇದನ್ನ ಕೇಳಿ ನಮ್ಮ ಜೋಹನ್ಗೆ ಏನೆಂದು ಅರ್ಥ ಆಗ್ತಿರೋದಿಲ್ಲ. ಹಾಗೆ ಶಾಕ್ ಆಗಿ ನಿಂತಿರುತ್ತಾನೆ, ಈ ಆತ್ಮ ಯಾವುದನ್ನ ಹೇಳ್ತಿರೋದು ಅಂತ. ಹಾಗೆ ಒಂದು ಫ್ಲಾಶ್ ಬ್ಯಾಕ್ ಸೀನ್ ತೋರಿಸುತ್ತಾರೆ. ನಮ್ಮ ಟ್ಯಾನ್ ನೊಂದಿಗೆ ಫೈಟ್ ಮಾಡ್ತಿರುವಾಗ ಇವನ ಕಿವಿಯಿಂದ ರಕ್ತ ಬಂದಿರುತ್ತೆ. ಇದರಿಂದ ನಮಗೇನು ತಿಳಿಯೋದೆಂದರೆ ಇವನಿಗೆ ಕಿವಿ ಕೇಳಿಸೋದಿಲ್ಲ ಅಂತ. ಅದಕ್ಕಿರುವಂತಹ ಮೆಷನ್ ಹಾಕಿರುತ್ತಾನೆ. ಅದಲ್ಲದೆ ಅವನ ಬೆನ್ನಿನ ಮೇಲೆ ಒಂದು ದೊಡ್ಡ ಗಾಯ ಆಗಿರುತ್ತೆ. ಹಾಗೆ ಅದನ್ನು ತೋರಿಸುವಾಗ ಈ ಕಡೆ ನಮ್ಮ ಯೋಗ್ನ ತೋರಿಸುತ್ತಾರೆ. ಹಾಗೆ ಒಂದು ಸ್ಪಾಟ್ ಗೆ ಬರ್ತಾಳೆ. ಆ ಜಾಗದಲ್ಲಿ ತುಂಬಾ ಕಲ್ಲಿರುತ್ತೆ. ಅದ್ರೊಳಗೆ ಕೈ ಹಾಕಿ ಒಂದು ಖಡ್ಗವನ್ನ ತೆಗೆಯುತ್ತಾಳೆ. ಈ ಕತ್ತಿ ಯಾರದೆಂದು ನಮಗೆ ಒಂದು ಫ್ಲಾಶ್ ಬ್ಯಾಕ್ ಮುಖಾಂತರ ತೋರಿಸುತ್ತಾರೆ. ನಮ್ಮ ಟ್ಯಾನ್ ಮತ್ತೆ ವ್ಯಾನ್ ನ ಕೊಲ್ಲೋದಕ್ಕೆ ಒಂದು ಕಬ್ಬಿಣದ ಬಾಕ್ಸ್ ಒಳಗೆ ಹಾಕಿ ಬೆಂಕಿನ ಕೊಟ್ಟಿರುತ್ತಾರಲ್ವಾ, ಆ ಟೈಮ್ ಅಲ್ಲಿ ಬಾಕ್ಸ್ ನ ಹಿಂದೆ ಇದ್ದಂತಹ ಆ ಸೀಟ್ ಅಲ್ಲಿ ಈ ಕತ್ತಿಯಿಂದ ಒಂದು ಮಾರ್ಕ್ ನ ಮಾಡಿರುತ್ತಾರೆ. ಕೊನೆಗೆ ಅವರಿಬ್ಬರು ಹೊರಬಂದು ಅಲ್ಲಿದ್ದಂತಹ ಎಲ್ಲರನ್ನ ಕೊಂದಾಕ್ತಿರುವಾಗ ಆ ಸೈನಿಕ ಈ ಕತ್ತಿಯನ್ನ ಒಂದು ಕಲ್ಲಿನ ಹಿಂದೆ ಇಟ್ಟಿರುತ್ತಾನೆ. ಆ ಕತ್ತಿಯನ್ನ ನಮ್ಮ ಯೂಂಗ್ ಹೇಗ ತೆಗೆದಿರೋದು, ಆದರೆ ಈ ಕತ್ತಿಯಲ್ಲಿರುವಂತಹ ವಿಷಯ ಇವಳಿಗೆ ಹೇಗೆ ಗೊತ್ತಾಗಿತ್ತೆಂದು ನಮಗೆ ಗೊತ್ತಿಲ್ಲ. ಅದಲ್ಲದೆ ಈಗ ಅದನ್ನ ಯಾಕೆ ತೆಗೆದಿದ್ದು ಅಂತ ಸಹ ನಮಗೆ ಗೊತ್ತಿಲ್ಲ. ಹಾಗೆ ಅದನ್ನ ಓಪನ್ ಮಾಡಿದಾಗ ಅದರಲ್ಲಿ ಮಾರ್ಕ್ ಅಂತ ಬರೆದಿರುತ್ತಾರೆ. ಆಗ ದಿಢೀರನೆ ನಮ್ಮ ಟ್ಯಾನ್ ನ ಕತ್ತಿ ಶೇಕ್ ಆಗ್ತಿರುತ್ತೆ. ಇದನ್ನ ನಮ್ಮ ಮೀಹೋ ನೋಡ್ತಾಳೆ. ವ್ಯಾನ್ ನ ಕತ್ತಿ ಇವಳ ಹತ್ತಿರ ಇರುತ್ತೆ. ಅದಲ್ಲದೆ ಏನೋ ಒಂದು ತಪ್ಪು ನಡೀತಿದೆ ಅಂತ ನಮ್ಮ ಜೋಹನ್ಗೆ ಸೆನ್ಸ್ ಆಗುತ್ತೆ. ಹಾಗೆ ಬೇಗ ಓಡಿ ಬಂದು ಹಳೆ ಡ್ರಾಯಿಂಗ್ ನ ನೋಡ್ತಾನೆ. ಅದರಲ್ಲಿ ಪುನಃ ರಕ್ತ ಸುರಿತಿರುತ್ತೆ. ಅದಲ್ಲದೆ ಈಗ ಹೊಸದಾಗಿ ಅದರಲ್ಲೊಂದು ಹೊಸ ವ್ಯಕ್ತಿನ ನೋಡ್ತಾನೆ. ಒಂದು ಲೇಡಿ ಕತ್ತಿ ಹಿಡಿದು ನಿಂತಿರುವ ಹಾಗೆ.
ಅದ್ರಲ್ಲಿರುತ್ತೆ. ಈಗ ನಮ್ಮ ಯೋಂಗ್ ಅದೇ ತರ ಕತ್ತಿನ ಹಿಡಿದು ನಿಂತಿರೋದಲ್ವಾ, ಅದಲ್ಲದೆ ನಮ್ಮ ಯೋಂಗ್ನ ಸುತ್ತ ಅಲ್ಲಿದ್ದಂತಹ ಸ್ಟೋನ್ ಗಳೆಲ್ಲ ಗಾಳಿಯಲ್ಲಿ ತೇಲ್ತಿರುತ್ತೆ. ಒಂದು ವೇಳೆ ಸತ್ತಂತಹ ಡಿಮನ್ಸ್ ಗಳನ್ನ ಪುನಃ ಇವಳು ಎಬ್ಬಿಸಿರುತ್ತಾಳೆ ಎಂಬ ಡೌಟ್ ನಮಗೆ ಕಾಡ್ತಿರುತ್ತೆ. ಹಾಗೆ ಕೊನೆಗೆ ನಮ್ಮ ಮೀಹೋನ ತೋರಿಸುತ್ತಾರೆ. ಹಾಗೆ ಒಂದು ರೂಮ್ ಒಳಗೆ ಬರ್ತಾಳೆ. ಅದೊಂದು ಸೀಕ್ರೆಟ್ ರೂಮ್ ಆಗಿರುತ್ತೆ. ಅದ್ರೊಳಗೆ ಬಂದು ನೋಡುವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ನ ಯೂಸ್ ಮಾಡಿ ಇಡೀ ISLAND ನ ವಾಚ್ ಮಾಡ್ತಿರ್ತಾಳೆ. ಹಾಗೆ ಅದನ್ನು ನೋಡಿ ಪುನಃ ಈ ಪ್ರಪಂಚಕ್ಕೆ ಕೆಟ್ಟ ಶಕ್ತಿ ಕಾಲಿಟ್ಟಿದೆ, ಆದ್ರಿಂದ ಈ ಭೂಲೋಕನ ಕಾಪಾಡಬೇಕಾದಂತಹ ಟೈಮ್ ಬಂದಾಯ್ತು ಅಂತ ಹೇಳ್ತಿರುವಾಗ ನಮ್ಮ ಜೋಹನ್ ಹಾಗೆ ಮೆಲ್ಲ ಹಿಂದೆ ತಿರುಗಿ ನೋಡ್ತಾನೆ. ಹಾಗೆ ಈ ಸೀನ ತೋರಿಸಿ ಈ ಸೀಸನ್ ಎಂಡ್ ಆಗುತ್ತೆ. ಹೇಗಿತ್ತು ಈ ಡ್ರಾಮಾ? ಒಂಥರ ಡಿಫರೆಂಟ್ ಆಗಿತ್ತಲ್ವಾ? ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.